ಏನಾಯ್ತು ಸರ್ ಬರ್ಬೇಕಾದ್ರೆ ಪ್ರಾಪರ್ ಆಗಿ?
ಇಡಿಯ ನೀನೇಲೇ ತಗೊಂಡಾಯ್ತು.
ಸರ್, ಬೈಕಲ್ಲಿ ಪಾಪು ಕರ್ಕೊಂಡು ಬರ್ತಾ ಇದೆ ಮದ್ದೂರು ಹಾಸ್ಪಿಟ್ಲಿಂದ Mandya ಹಾಸ್ಪಿಟ್ಲಿಗೆ. ಸ್ವರ್ಣಸಂದ್ರ ಅಂತ ಪೊಲೀಸ್ನವ್ರು ತಡೆದ್ರು. ಸರ್, ಪಾಪು ಹಿಂಗೆ ನಾಯಿ ಕಚ್ಬಿಟ್ಟೈತೆ, ಹಿಂಗೆ ಬಿಡಿ ಸರ್ ಅಂತಂದ್ರು. ಒಬ್ರು ಪೊಲೀಸರು ಬಿಟ್ರು, ಇನ್ನೊಬ್ರು ಯಾರೋ ಕಣೆ ಹಿಂಗೆ ತಿರ್ಗಿ ಅಷ್ಟು ಮುಂದಕ್ಕೆ ಹೋದ್ಮೇಲೆ ಕೈ ಅಡ್ಡ ಹಾಕಿದ್ರು. ಅಡ್ಡ ಹಾಕ್ತಿಡ್ಕೆ ನಾನೇನು ಮಾಡಿದೆ, ಸರ್ ಇಲ್ಲೇ ಹೋಗ್ಬೇಕು ಅಂತಂದ್ರು. ಇನ್ ಪಕ್ಕದಲ್ಲಿ ಟೆಂಪೋ ಬರ್ತಾ ಇತ್ತು. ಟೆಂಪೋ ಬಂದದ್ದು ಏನಾಯ್ತು, ಟೆಂಪೋ ಬಂದು ಏನಾಯ್ತು, ನನ್ನ ತಮ್ಮನ ಹೆಂಡ್ತಿನೂ ಪಾಪುನೂ ಸ್ವಲ್ಪ ರೈಟ್ ಸೈಡ್ಗೆ ಆದಂಗೆ ಬಿದ್ದರು, ನಾನು ಸ್ವಲ್ಪ ಲೆಫ್ಟ್ ಸೈಡ್ಗೆ ಆದಂಗೆ ಬಿದ್ದೆ. ಹಂಗೆ ತಲೆ ಮೇಲೆ ಕ್ಯಾಂಟ್ರ್ ಹೊತ್ಬಿಡ್ತು ಪಾಪ ಪಾಪು ತಲೆ ಮೇಲೆ. ಈ ಪೊಲೀಸ್ನವ್ರು ಇಲ್ಲದೆ ಹೋಗಿದ್ರೆ ನಮ್ಮ ಪಡಕ್ಕೆ ನಾವು ಹೋಗ್ತಿದ್ದೋ, ಏನೂ ಆಗ್ತಿರ್ಲಿಲ್ಲ. ಪೊಲೀಸರು ಅಡ್ಡ ಹಾಕೋದಕ್ಕೆ ಕಾರಣ ಸರ್ ಇದೆಲ್ಲ.
ಅಂದ್ರೆ ಗಾಡಿ ಹಿಡ್ಕೊಂಡು ಎಳದ್ರ ಏನು ಅಂತ ಹೇಳಿ.
ಗಾಡಿ ಗಾಡಿ ಒಬ್ರು ಗಾಡಿನ ಟಚ್ ಮಾಡಿದ್ರು, ಇನ್ನೊಬ್ರು ಹೋಗಪ್ಪ ಆಯ್ತು ಹೋಗಪ್ಪ ಪಾಪ ಅಂದ್ರೆ ಹೋಗಪ್ಪ ಅಂತಂದ್ರು. ಒಬ್ರು ಹಿಡ್ಕೊಂಡು ಹಿಂಗೆ ಟಚ್ ಮಾಡಿದ್ರು ಗಾಡಿನ. ಅವ್ರು ಯಾರು ಒಂದ್ಸರಿ ನಂಗೂ ನೋಡಿಲ್ಲ. ಅವ್ರ ಪೊಲೀಸರು ಏನು ಅಡ್ಡ ಹಾಕಿಲ್ಲ ಅಂದ್ರೆ ಪಾಪುಗೆ ಏನೂ ಆಗ್ತಿರ್ಲಿಲ್ಲ, ನಮಗೂ ಏನೂ ಆಗ್ತಿಲ್ಲ.
ಅಂದ್ರೆ ಪಾಪು ಅವಾಗ ಅವಾಗ ಉಸಿರಾಡ್ತಿತ್ತ ಏನು ಅಂತ
ಇಲ್ಲ, ಅಲ್ಲಿ ಹೊಡೆದ ಪಾಪುಗೆ ಆಕ್ಸಿಡೆಂಟ್ ಆದಕ್ಕೆ ಒಬ್ರು ಪೊಲೀಸ್ನವರು ಬಂದು ಸ್ವಲ್ಪ ಹೆಲ್ಪ್ ಮಾಡಿಲ್ಲ ಸರ್. ಪೊಲೀಸರು ಆ ಕಡೆ ಒಬ್ಬ ಈ ಕಡೆ ಒಬ್ಬ ಆ ಕಡೆ ಈ ಕಡೆ ಒಬ್ಬ ಆಯ್ತವ್ರ. ಇದೇನೆ ಸರ್ ಪೊಲೀಸವ್ರು ಮಾಡೋದು? ಪೊಲೀಸರು ಆ ಕಡೆ ಒಬ್ರು ಈ ಕಡೆ ಒಬ್ರು ಹೋಗ್ತಾರೆ. ಆಮೇಲೆ
ಏನನ್ಸುತ್ತೆ ಸರ್ ಈ ಪೊಲೀಸರು ನಡೆ ನೋಡಿದ್ರೆ ಈ
ಸರ್, ಅಡ್ಡ
ಸರ್
ತರ ಎಲ್ಲ
ಹಾಕಿದ್ದು ಒಂದು ಪ್ರಾಬ್ಲಮ್,
ಎಲ್ಲ ಪೊಲೀಸರೆಲ್ಲ ದಂಧೆ ಆಗ್ಬಿಟ್ಟೆ ಸರ್.
ಬೇಜವಾಬ್ದಾರಿತನ?
ಜವಾಬ್ದಾರಿತನ.
ಇದೊಂದು ಜವಾಬ್ದಾರಿ ಆಮೇಲೆ ದಂಡ ದುಡ್ಡು ದಂಧೆ, ಸರ್ಕಾರದಿಂದ ಸಂಬಳ ಕೊಡಲ್ವೇನೋ ಅವ್ರಿಗೆ? ಬರೀ ದುಡ್ಡು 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 ಅಂತಾರೆ ಸರ್. ಇಲ್ಲೇ ಅಂತಲ್ಲ ಸರ್, ಎಲ್ಲ ಎಲ್ಲ ಪೊಲೀಸ್ನವರು ಅದೇ ಸರ್.
ಅಡ್ಡ ಹಾಕೋದು, ಇಸ್ ಕೊಟ್ಟಿದ್ದು ಇಸ್ಕೊಳ್ಳೋದು, ಸೈಡ್ಗೆ ಹೋಗೋದು.
ಯಾರೋ ಒಬ್ಬೊಬ್ರು ಇರ್ತಾರೆ, ಇವರು ನೂರು ರೂಪಾಯಿ ಕೊಡಿ, ಇನ್ನೂ ಐನೂರು ರೂಪಾಯಿ ಕೊಡಿ, ಸಾವಿರ ರೂಪಾಯಿ ಕೊಡಿ, ಈಗ ಹತ್ತು ಲಕ್ಷ ಕೊಟ್ರು ಸರ್ ಈ ಪಾಪು ಕರ್ಕೊಬರ್ಬೇಕಾಗತ್ತೆ ಸರ್. ಈಗ ಹಾಂ ಪ್ರಾಣ ಉಂಟೋದು ಈಗ ಹತ್ತು ಲಕ್ಷ ಐವತ್ತು ಲಕ್ಷನೂ ಕೊಡ್ತೀನಿ ಸರ್, ನಮ್ಮ ಪಾಪು ಪ್ರಾಣ ತಗೊಂಡ್ಕೊಳ್ಳಿ ಸರ್ ಅವ್ರಿಗೆ.
ಮಗು ಪ್ರಾಣ ಹೊಟ್ಟೋಯ್ತಲ್ಲ ಸರ್,
ಆ ಕಡೆ ಈ ಕಡೆ ಸರ್ ಪೊಲೀಸ್ನವರು ಅವ್ರೇನು ಕಳ್ರ ಸರ್ ಅವರು. ಏನೋ ಆಕ್ಸಿಡೆಂಟ್ ಆದ್ಮೇಲೆ ಪೊಲೀಸರು ಹೆಲ್ಪ್ ಮಾಡಬೇಕು. ಯಾರು ಆಟೋದವನು ಅಪ್ಪ ಪುಣ್ಯಾತ್ಮ ಯಾರಪ್ಪ ಅಣ್ಣ ಹತ್ತಣ ಹತ್ತಣ ಆಟೋದವ್ನು ಬಂದಾಳ. ಆಟೋದವ್ರು ಆಟೋದವ್ರಿಗಿರೋಷ್ಟು ಇದುವೇ ಪೊಲೀಸವ್ರಿಗೆ ಇಲ್ವೈತಲ್ಲ ಸರ್.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಚಿಕ್ಕ ಮಗು ಸರ್, ಎಷ್ಟು
ಚಿಕ್ಕ ಮಗು ಮೂರು
ಮಾಮೂಲಿ ಆಸ್ಪತ್ರೆ
ಕಷ್ಟ ಎಷ್ಟು
ಮೂರು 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 ವರ್ಷದ
ಮುಂದೆಗಡೆ
ಕಚ್ಕಟ್ಟಿರ್ತಾರೆ, ಇನ್ನೂ ಸಹ
ಪಾಪ,
ಪಬ್ಲಿಕ್
ಕಾಲೇಜು ಸೇರ್ಸಿಲ್ಲ ಅಂದ್ರೆ
ಮೂರು ವರ್ಷದ ಪಾಪ.
ಮುಂದಿನ ಮೇಲೆ Can ಕ್ಯಾಂಟ್ರ್ ಹತ್ಬಿಟ್ಟಿತ್ತು.
ಏನೆಲ್ಲ ಕನ್ಸು ಕಟ್ಕೊಂಡು.
ಹಾಂ
ಇಲ್ಲೇ ಇದ್ದೀನಿ.
ಸರಿ ಅಣ್ಣ, ಅವ್ರಿಗೆ ಏನಾದ್ರೂ ಇದು ಶಿಕ್ಷೆ ಆಗಂಗೆ ಇದು ಮಾಡೋಣ ಅವ್ರು ಪೊಲೀಸ್ನವ್ರಿಗೆ.
ನಿಮ್ಮ ಹೆಸರು ಸರ್?
ಭಾಸ್ಕರ್ ಗೌಡ
ಏನಾಗಬೇಕು?
ಅಂದ್ರೆ ನಿಮಗೆ ತಮ್ಮ ಮಗಳಾಗ್ಬೇಕಾ ಸರ್?
ತಮ್ಮನ ಮಗಳು ನಮಗೆ, ನಮ್ಮ ತಮ್ಮನ ಮಗಳು ದೊಡ್ಡಪ್ಪ.
ದೊಡ್ಡಪ್ಪ.